Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹನ್ನೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಒಂದು ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ದೇಶದ ಮೊದಲ ಮಾನಸಿಕ ಆರೋಗ್ಯ ರಾಯಭಾರಿಯಾಗಿ ಇತ್ತೀಚೆಗೆ ಯಾರು ನೇಮಕ? ಆಯ್ಕೆಗಳು ದೀಪಿಕಾ ಪಡುಕೋಣೆ, ಆಲಿಯಾ ಭಟ್, ಶಾರುಖ್ ಖಾನ್, ಅಮೀರ್ ಖಾನ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ದೀಪಿಕಾ ಪಡುಕೋಣೆ ಅವರು ದೇಶದ ಮೊದಲ ಮಾನಸಿಕ ಆರೋಗ್ಯ ರಾಯಭಾರಿಯಾಗಿ ಆಯ್ಕೆಯಾಗ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಪರ್ಸನ್ಸ್ ಇನ್ ನ್ಯೂಸ್ ಸೆಕ್ಷನ್ನಲ್ಲಿ ಈ ಪ್ರಶ್ನೆಯನ್ನು ಕೇಳ್ತಾರೆ, ಸುದ್ದಿಯಲ್ಲಿರುವಂತಹ ವ್ಯಕ್ತಿಗಳಲ್ಲಿ. ದೀಪಿಕಾ ಪಡುಕೋಣೆ ಅವರು ನಮ್ಮ ದೇಶದ ಮೊದಲ ಮಾನಸಿಕ ಆರೋಗ್ಯ ರಾಯಭಾರಿಯಾಗಿ ನೇಮಕ ಆಗ್ತಾರೆ. ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ನಮ್ಮ ದೇಶದ ಮೊದಲ ಮಾನಸಿಕ ಆರೋಗ್ಯ ರಾಯಭಾರಿಯಾಗಿ ದೀಪಿಕಾ ಪಡುಕೋಣೆ ಅವರನ್ನ ನೇಮಕ ಮಾಡಿರುತ್ತೆ. ಹಾಗಾಗಿ ಈ ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಬಾಲಿವುಡ್ನ ನಟಿಯಾಗ್ತಾರೆ ದೀಪಿಕಾ ಪಡುಕೋಣೆ ಮತ್ತು the live love laugh ಫೌಂಡೇಶನ್ನ ಸಂಸ್ಥಾಪಕಿ ಕೂಡ ಆಗ್ತಾರೆ. ದೀಪಿಕಾ ಪಡುಕೋಣೆ ಅವರನ್ನ ನಮ್ಮ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ನಮ್ಮ ದೇಶದ ಮೊದಲ ಮಾನಸಿಕ ಆರೋಗ್ಯ ರಾಯಭಾರಿಯಾಗಿ ನೇಮಕ ಮಾಡ್ತಾರೆ. ಈ ಒಂದು ನೇಮಕದಿಂದ ಭಾರತದಲ್ಲಿ ಮಾನಸಿಕ ಆರೋಗ್ಯದ ಬೆಂಬಲ ವ್ಯವಸ್ಥೆಯನ್ನು ಬಲಪಡಿಸೋದು ಮತ್ತು ಮಾನಸಿಕ ಆರೋಗ್ಯದ ಕುರಿತು ಮುಕ್ತವಾಗಿ ಮಾತನಾಡಲು ಉತ್ತೇಜಿಸುವಂತಹ ಗುರಿಯನ್ನು ಸರ್ಕಾರ ಹೊಂದಿರುತ್ತೆ. ಮತ್ತು ಇತ್ತೀಚೆಗೆ ಕೆಲವೊಂದು ರಾಯಭಾರಿಗಳು ಸುದ್ದಿಯಲ್ಲಿದ್ದಾರೆ. ಮೊದಲನೇದಾಗಿ ಸಮಂತಾ ಪ್ರಭು. ಸಮಂತಾ ಪ್ರಭು ಅವರು ಜೊಯಾ ಲುಕಾಸ್ನ ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಆಗ್ತಾರೆ. ಎರಡನೇದಾಗಿ ವಸಿಷ್ಠ ಸಿಂಹ. ಕರ್ನಾಟಕ ಸರ್ಕಾರ ನೀರಿದ್ದರೆ ನಾಳೆ ಅನ್ನುವಂತಹ ಒಂದು ಯೋಜನೆಯನ್ನು ಲಾಂಚ್ ಮಾಡುತ್ತೆ. ಈ ಯೋಜನೆಯನ್ನು ಜಾಗೃತಿ ಮೂಡಿಸೋಕೆ, ಜನರಲ್ಲಿ ಈ ಯೋಜನೆಯ ಬಗ್ಗೆ ಜಾಗೃತಿ ಮೂಡಿಸೋಕೆ ನಟ ವಸಿಷ್ಠ ಸಿಂಹ ಅವರನ್ನು ರಾಯಭಾರಿಯಾಗಿ ಆಯ್ಕೆ ಮಾಡುತ್ತೆ. ಈ ನೀರಿದ್ದರೆ ನಾಳೆ ಯೋಜನೆ ಏನಿದೆ, ಇದೊಂದು ಅಂತರ್ಜಲ ಅಭಿವೃದ್ಧಿ ಯೋಜನೆ ಆಗುತ್ತೆ. ನಮ್ಮ ಗ್ರೌಂಡ್ ವಾಟರನ್ನು ರೀಚಾರ್ಜ್ ಮಾಡೋದು ಅಥವಾ ಅಂತರ್ಜಲವನ್ನು ಹೆಚ್ಚಿಗೆ ಮಾಡೋಕೆ ಜಾಗೃತಿ ಮೂಡಿಸುವಂತಹ ಒಂದು ಯೋಜನೆ ಆಗುತ್ತೆ ನೀರಿದ್ದರೆ ನಾಳೆ. ಇನ್ನು ಮೂರನೇದಾಗಿ ರಾಹುಲ್ ದ್ರಾವಿಡ್. ಇವರು Gemini Edibles and Fats India Limited ಕಂಪನಿಯ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಬ್ರ್ಯಾಂಡ್ ರಾಯಭಾರಿಯಾಗಿ ಆಯ್ಕೆ ಆಗಿರ್ತಾರೆ. ಸೊ ನಾಲ್ಕು ಜನ ಗೊತ್ತಿರಬೇಕು: ದೀಪಿಕಾ ಪಡುಕೋಣೆ, ಸಮಂತಾ ಪ್ರಭು, ವಸಿಷ್ಠ ಸಿಂಹ, ರಾಹುಲ್ ದ್ರಾವಿಡ್. ಇವರು ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ, ಬೇರೆ ಬೇರೆ ಕೆಲಸಕ್ಕೆ ರಾಯಭಾರಿಯಾಗಿ ಆಯ್ಕೆಯಾಗಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ರೋಡ್ ಆಕ್ಸಿಡೆಂಟ್ ಇನ್ ಇಂಡಿಯಾ ವರದಿಯ ಪ್ರಕಾರ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಯಾವ ರಾಜ್ಯದಲ್ಲಿ ಸಂಭವಿಸಿವೆ? ಆಯ್ಕೆಗಳು ಮಧ್ಯಪ್ರದೇಶ್, ಕೇರಳ, ತಮಿಳುನಾಡು, ಕರ್ನಾಟಕ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ಒಂದು ವರದಿ ಬಿಡುಗಡೆಯಾಗುತ್ತೆ. ವರದಿಯ ಹೆಸರೇನು? Road accident in India. ಈ ವರದಿಯ ಪ್ರಕಾರ ಮಧ್ಯಪ್ರದೇಶನಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸಿರುತ್ತೆ. ಇನ್ನು ಎರಡನೇ ಸ್ಥಾನದಲ್ಲಿ ಕೇರಳ ಬರುತ್ತೆ. ಕೇರಳದಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸಿರುತ್ತೆ, ಅದು ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ತಮಿಳುನಾಡು ಮೂರನೇ ಸ್ಥಾನದಲ್ಲಿ ಬರುತ್ತೆ ಈ ಒಂದು ಪಟ್ಟಿಯಲ್ಲಿ. ಹಾಗೆ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಉತ್ತರ ಪ್ರದೇಶ್ ಐದನೇ ಸ್ಥಾನದಲ್ಲಿ ಬರುತ್ತೆ. ಟಾಪ್ ಫೈವ್ ಸ್ಟೇಟ್ಸ್ ಗೊತ್ತಿರಬೇಕು ರಸ್ತೆ ಅಪಘಾತಗಳ ಪಟ್ಟಿಯಲ್ಲಿ. Madhya Pradesh first, Kerala second, Tamil Nadu third, Karnataka fourth ಮತ್ತು ಉತ್ತರ ಪ್ರದೇಶ್ ಫಿಫ್ತ್ ಪ್ಲೇಸ್ನಲ್ಲಿ ಬರುತ್ತೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋದ ಆಕ್ಸಿಡೆಂಟ್ ಇನ್ ಇಂಡಿಯಾ ಹಾಗೂ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಬಿಡುಗಡೆ ಮಾಡಿರುವ ರೋಡ್ ಆಕ್ಸಿಡೆಂಟ್ಸ್ ಇನ್ ಇಂಡಿಯಾ ವರದಿಯಲ್ಲಿ ನಮ್ಮ ದೇಶದಲ್ಲಿ ರಸ್ತೆ ಅಪಘಾತಗಳ ಕುರಿತು ವಿವರಿಸಲಾಗಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ರೋಡ್ ಆಕ್ಸಿಡೆಂಟ್ ಇನ್ ಇಂಡಿಯಾ ಈ ವರದಿಯನ್ನು ಯಾರು ಬಿಡುಗಡೆ ಮಾಡ್ತಾರೆ? ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಬಿಡುಗಡೆ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದೇಶದಲ್ಲಿ ನಾಲ್ಕು ಲಕ್ಷಕ್ಕಿಂತ ಅಧಿಕ ರಸ್ತೆ ಅಪಘಾತಗಳು ಸಂಭವಿಸಿವೆ. ಇನ್ನು ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸಿರುತ್ತೆ, ಸುಮಾರು ಐವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತ್ಮೂರು. ಆಲ್ರೆಡಿ ಹೇಳಿರೋ ಹಾಗೆ ಕೇರಳ ಈ ಒಂದು ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ, ತಮಿಳುನಾಡು ಮೂರನೇ ಸ್ಥಾನ, ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಈ ರಸ್ತೆ ಅಪಘಾತಗಳ ಪಟ್ಟಿಯಲ್ಲಿ? ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕ ಬರುತ್ತೆ. ಇನ್ನು ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸಿರುವ ನಗರಗಳ ಪಟ್ಟಿಯಲ್ಲಿ ದೆಹಲಿ ಮೊದಲ ಸ್ಥಾನದಲ್ಲಿ ಬರುತ್ತೆ, ಬೆಂಗಳೂರು ಎರಡನೇ ಸ್ಥಾನದಲ್ಲಿ ಬರುತ್ತೆ, ಇನ್ನು ಚೆನ್ನೈ ಮೂರನೇ ಸ್ಥಾನದಲ್ಲಿ ಬರುತ್ತೆ, ಇಂದೋರ್ ನಾಲ್ಕನೇ ಸ್ಥಾನ. ರಾಜ್ಯಗಳ ಪಟ್ಟಿ ಬೇರೆ, ನಗರಗಳ ಪಟ್ಟಿ ಬೇರೆ. ರಸ್ತೆ ಅಪಘಾತಗಳಲ್ಲಿ ನಗರಗಳ ಪಟ್ಟಿಯಲ್ಲಿ Delhi first place, Bengaluru second, Chennai third ಮತ್ತು ಇಂದೋರ್ ಫೋರ್ತ್ ಪ್ಲೇಸ್ನಲ್ಲಿ ಬರುತ್ತೆ. ಇನ್ನು ಇತ್ತೀಚೆಗೆ ಈ ಮಧ್ಯಪ್ರದೇಶ್ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಈ ಒಂದು ಮಧ್ಯಪ್ರದೇಶ್ ಕೂಡ ಫಸ್ಟ್ ಪ್ಲೇಸ್ನಲ್ಲಿದೆ. ಯಾವ ರೀತಿ ರಸ್ತೆ ಅಪಘಾತಗಳಲ್ಲಿ ಫಸ್ಟ್ ಪ್ಲೇಸಲ್ಲಿದೆ, ಅದೇ ರೀತಿ ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಕೂಡ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ. ಇನ್ನು ಕೇರಳ ಕಾಡಿನ ಹೆಚ್ಚಳದಲ್ಲಿ ಮೊದಲ ಸ್ಥಾನದಲ್ಲಿದೆ. ರಸ್ತೆ ಅಪಘಾತಗಳಲ್ಲಿ ಎರಡನೇ ಸ್ಥಾನ, ಕಾಡಿನ ಹೆಚ್ಚಳದಲ್ಲಿ ಮೊದಲ ಸ್ಥಾನ. ಇವೆಲ್ಲವನ್ನ ಕೂಡ ನಾವು ಪ್ರೀವಿಯಸ್ ಕ್ಲಾಸಸ್ನಲ್ಲಿ ಡಿಸ್ಕಷನ್ ಮಾಡಿರ್ತೇವೆ. ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ನೋಡ್ತಾ ಇದ್ದೀವಿ. ಇನ್ನು ಕರ್ನಾಟಕ ಸೈಬರ್ ಅಪರಾಧ ಪ್ರಕರಣದಲ್ಲಿ ಮೊದಲ ಸ್ಥಾನದಲ್ಲಿದೆ, ರಸ್ತೆ ಅಪಘಾತಗಳ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು ಬೆಂಗಳೂರು ಬಾಲಾಪರಾಧಗಳ ನಡೆಯುವ ನಗರಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಎರಡರಲ್ಲೂ ಕೂಡ ಎರಡನೇ ಸ್ಥಾನ, ರಸ್ತೆ ಅಪಘಾತಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಮತ್ತು ಬಾಲಾಪರಾಧಗಳ ಪಟ್ಟಿಯಲ್ಲಿ ಕೂಡ ಎರಡನೇ ಸ್ಥಾನ. ಇನ್ನು ಬಾಲಾಪರಾಧಗಳು ನಡೆಯುವ ನಗರಗಳ ಪಟ್ಟಿಯಲ್ಲಿ ಚೆನ್ನೈ ಮೊದಲ ಸ್ಥಾನದಲ್ಲಿದೆ. ಸೊ ಇವೆಲ್ಲವನ್ನ ಕೂಡ ನೀವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ.
Coming to the important announcement, ನೀವೇನಾದರೂ K A S, P S I, K E A, police constable ಹೀಗೆ ಕರ್ನಾಟಕದ ಯಾವುದೇ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ join to learn ಆ್ಯಪ್ನಲ್ಲಿ ಈ ಒಂದು ಭಾರತದ ಇತಿಹಾಸದ ಸಂಪೂರ್ಣ ನೋಟ್ಸ್ ಲಭ್ಯವಿರುತ್ತೆ. ಇದು ದ್ವಿತೀಯ ಪಿ ಯು ಸಿ ಪಠ್ಯಪುಸ್ತಕ ಆಧಾರಿತ ಕಂಪ್ಲೀಟ್ ನೋಟ್ಸ್ ಇರುತ್ತೆ. ನಿಮಗೇನಾದರೂ ಈ ನೋಟ್ಸ್ನ ಒಂದು ನೀಡ್ ಇತ್ತು ಅಂತಂದರೆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಈ ನೋಟ್ಸನ್ನು ತಾವು ಪಡ್ಕೋಬೋದು. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಬಿಡುಗಡೆಯಾಗಿರುವ ಫೋರ್ಬ್ಸ್ ನಿಯತಕಾಲಿಕೆ ಪ್ರಕಾರ ಸಿರಿವಂತರ ಪಟ್ಟಿಯಲ್ಲಿ ಯಾವ ಭಾರತೀಯ ಮೂರನೇ ಸ್ಥಾನದಲ್ಲಿದ್ದಾರೆ? ಆಯ್ಕೆಗಳು ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಸಾವಿತ್ರಿ ಜಿಂದಾಲ್, ಶಿವ್ ನಾಡಾರ್. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇತ್ತೀಚೆಗೆ ಫೋರ್ಬ್ಸ್ ನಿಯತಕಾಲಿಕೆ ಶ್ರೀಮಂತರ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಭಾರತೀಯ ಶ್ರೀಮಂತರ ಪಟ್ಟಿಯಲ್ಲಿ ಮುಖೇಶ್ ಅಂಬಾನಿ ಫಸ್ಟ್ ಪ್ಲೇಸ್ನಲ್ಲಿದ್ದಾರೆ, ಅದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಇಲ್ಲಿ ಕ್ವಶನ್ ಏನು ಅಂತಂದರೆ ಈ ಲಿಸ್ಟ್ನಲ್ಲಿ ಥರ್ಡ್ ಪ್ಲೇಸ್ನಲ್ಲಿ ಯಾರಿದ್ದಾರೆ ಅನ್ನೋದು ಕ್ವಶನ್. ಹಾಗಾಗಿ ಕಂಪ್ಲೀಟ್ ಲಿಸ್ಟ್ ಗೊತ್ತಿರಬೇಕು, ಅಟ್ಲೀಸ್ಟ್ ಟಾಪ್ ಫೈಯಲ್ಲಿ ಯಾರಿದ್ದಾರೆ ಅಂತಾದರೂ ಗೊತ್ತಿರಬೇಕು. ಫೋರ್ಬ್ಸ್ ನಿಯತಕಾಲಿಕೆ ಪ್ರಕಾರ ಮುಖೇಶ್ ಅಂಬಾನಿ ಸಿರಿವಂತರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಗೌತಮ್ ಅದಾನಿ ಎರಡನೇ ಸ್ಥಾನದಲ್ಲಿದ್ದಾರೆ, ಸಾವಿತ್ರಿ ಜಿಂದಾಲ್ ಮೂರನೇ ಸ್ಥಾನ, ಸುನೀಲ್ ಮಿತ್ತಲ್ ನಾಲ್ಕನೇ ಸ್ಥಾನ, ಶಿವ್ ನಾಡಾರ್ ಐದನೇ ಸ್ಥಾನದಲ್ಲಿ ಇದ್ದಾರೆ. ಹಾಗೆ ಇತ್ತೀಚೆಗೆ ಇನ್ನೊಬ್ಬ ಫುಟ್ಬಾಲ್ ಆಟಗಾರ ಕೂಡ ಸಿರಿವಂತರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಬರ್ತಾರೆ. ಕ್ರೀಡಾಪಟುಗಳ ಸಿರಿವಂತರ ಪಟ್ಟಿ. ಫುಟ್ಬಾಲ್ ಲೋಕದ ಸಾರ್ವಕಾಲಿಕ ಶ್ರೇಷ್ಠ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ, ಪೋರ್ಚುಗಲ್ ದೇಶದ ಆಟಗಾರ ಆಗ್ತಾರೆ ಕ್ರಿಸ್ಟಿಯಾನೋ ರೊನಾಲ್ಡೋ. ಇವರು ಮೊದಲ ಬಿಲಿಯನೇರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ವಿಶ್ವದ ಮೊದಲ ಫುಟ್ಬಾಲ್ ಆಟಗಾರ ಆಗ್ತಾರೆ. ಇವರ ನಿವ್ವಳ ಸಂಪತ್ತು ಹನ್ನೆರಡು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಆಗುತ್ತೆ. ಇನ್ನು ಜಾಗತಿಕ ಶ್ರೀಮಂತರ ಪಟ್ಟಿಯಲ್ಲಿ ಎಲಾನ್ ಮಸ್ಕ್ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಐದುನೂರು ಶತ ಶತಕೋಟಿ ಡಾಲರ್ನಷ್ಟು ನಿವ್ವಳ ಆಸ್ತಿ ಮೌಲ್ಯವನ್ನು ಎಲಾನ್ ಮಸ್ಕ್ ಅವರು ಹೊಂದಿರ್ತಾರೆ. ಮುಂದಿನ ಪ್ರಶ್ನೆ, ಸ್ವದೇಶಿ ನಿರ್ಮಿತ Tejas M K one A ತನ್ನ ಮೊದಲ ಹಾರಾಟವನ್ನು ಎಲ್ಲಿ ನಡೆಸಲಿದೆ? ಆಯ್ಕೆಗಳು ಬೆಂಗಳೂರು, ನಾಸಿಕ್, ಅಹಮದಾಬಾದ್, ಚೆನ್ನೈ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸ್ವದೇಶಿ ನಿರ್ಮಿತ Tejas M K one A ತನ್ನ ಮೊದಲ ಹಾರಾಟವನ್ನು ನಾಸಿಕ್ನಲ್ಲಿ ನಡೆಸ್ತಾ ಇದೆ. ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು H A L Hindustan Aeronautics ಲಿಮಿಟೆಡ್ನಲ್ಲಿ ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಭಾರತದ ಸ್ವದೇಶಿ ನಿರ್ಮಿತ Tejas M K one A fighter jet ಮಹಾರಾಷ್ಟ್ರದ ನಾಸಿಕ್ನಲ್ಲಿ ತನ್ನ ಮೊದಲ ಹಾರಾಟವನ್ನು ನಡೆಸ್ತಾ ಇದೆ. ರಕ್ಷಣಾ ಸಚಿವರು ಯಾರು? ರಾಜನಾಥ್ ಸಿಂಗ್ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನಲ್ಲಿ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ Tejas J M K one ಎಗಾಗಿ ಮೂರನೇ ಉತ್ಪಾದನಾ ಮಾರ್ಗ ಮತ್ತು ಎಫ್ ಯು ಯು ಫಾರ್ಟಿ ವಿಮಾನಕ್ಕಾಗಿ ಎರಡನೇ ಉತ್ಪಾದನಾ ಮಾರ್ಗವನ್ನು ಕೂಡ ಉದ್ಘಾಟನೆ ಮಾಡಲಿದ್ದಾರೆ. ಅತ್ಯಾಧುನಿಕ ರಾಡಾರ್ ವ್ಯವಸ್ಥೆಗಳನ್ನು ಹೊಂದಿರುವ ತೇಜಸ್ ಗಂಟೆಗೆ ಸುಮಾರು ಎರಡು ಸಾವಿರದ ಎರಡುನೂರು ಕಿಲೋಮೀಟರ್ಗಳೊಂದಿಗೆ ಬ್ರಹ್ಮೋಸ್ ಕ್ಷಿಪಣಿಯನ್ನು ಸಾಗಿಸುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿರುತ್ತೆ.
ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಮರಿಯಾ ಕೋರಿನಾ ಮಚಾದೋ ಅವರಿಗೆ ಕೊಡಲಾಗಿದ್ದು, ಇವರು ಯಾವ ದೇಶದವರು? ಆಯ್ಕೆಗಳು ಅಮೆರಿಕ, ವೆನಿಜುವೆಲಾ, ಮಯನ್ಮಾರ್, ಉತ್ತರ ಕೊರಿಯಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ನೊಬೆಲ್ ಅವಾರ್ಡ್ಸ್ ಮೇಲೆ ನಿಮಗೆ ಒನ್ ಆರ್ the other ಎಕ್ಸಾಮ್ನಲ್ಲಿ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೊಬೆಲ್ ಪೀಸ್ ಅವಾರ್ಡ್, ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ವೆನಿಜುವೆಲಾದ ನಾಯಕಿ ಮರಿಯಾ ಕೊರಿನಾ ಮಚಾದೋ ಅವರಿಗೆ ಕೊಟ್ಟಿರ್ತಾರೆ. So physics, chemistry, medicine, peace ಹೀಗೆ ನೊಬೆಲ್ ಅವಾರ್ಡ್ಸ್ ಯಾವುದಾದ್ರೂ ಒಂದು ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ವೆನಿಜುವೆಲಾದ ವಿಪಕ್ಷ ನಾಯಕಿ, ಪ್ರಜಾಪ್ರಭುತ್ವ ಹೋರಾಟಗಾರ್ತಿ ಮರಿಯಾ ಕೊರಿನಾ ಮಚಾದೋ ಅವರಿಗೆ ಕೊಟ್ಟಿರ್ತಾರೆ. ಸರ್ವಾಧಿಕಾರವನ್ನು ಕೆಡವಿ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ಹೋರಾಡುತ್ತಿರುವ ಉಕ್ಕಿನ ಮಹಿಳೆ ಎಂಬ ಖ್ಯಾತಿಯನ್ನು ಇವರು ಹೊಂದಿರ್ತಾರೆ ಮತ್ತು ವೆಂಟೆ ವೆನಿಜುವೆಲಾ ಪಕ್ಷದ ರಾಷ್ಟ್ರೀಯ ಸಂಯೋಜಕಿ ಕೂಡ ಆಗಿರ್ತಾರೆ. ಹಾಲಿ ಅಧ್ಯಕ್ಷ ವೆನಿಜುವೆಲಾದ ಹಾಲಿ ಅಧ್ಯಕ್ಷ ಮಧೂರ್ ಅವರ ಸರ್ವಾಧಿಕಾರ ಆಡಳಿತವನ್ನು ಇವರು ಧಿಕ್ಕರಿಸಿ ಹೋರಾಟವನ್ನು ಮಾಡ್ತಾ ಇರೋದ್ರಿಂದ ಇವರಿಗೆ ಕೆಲವೊಂದು ಬೆದರಿಕೆಗಳು ಕೂಡ ಬರ್ತಾ ಇದೆ. ಮುಖ್ಯ ಹೋರಾಟ ಏನು ಅಂತಂದ್ರೆ, ಮರಿಯಾ ಮಚಾಡೋ ಅವರು ವೆನಿಜುವೆಲಾದ ನಿರಂಕುಶವಾದ ಅಧ್ಯಕ್ಷ ಯಾರು, ನಿಕೋಲಸ್ ಮದೂರ್ ಅವರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಸತತ ಮೂರು ಅವಧಿಗೆ ವೆನಿಜುವೆಲಾದ ಅಧ್ಯಕ್ಷರಾಗಿ ನಿರಂಕುಶ ಅಧಿಕಾರವನ್ನು ಹೊಂದಿದ್ದಾರೆ. ಹಾಗಾಗಿ ಇದರ ವಿರುದ್ಧ ಒಂದು ಹೋರಾಟವನ್ನ ಮರಿಯಾ ಅವರು ಮಾಡ್ತಾ ಇದ್ದಾರೆ. ಇನ್ನು ಮಯನ್ಮಾರ್ನ ಉಕ್ಕಿನ ಮಹಿಳೆ ಅಂತ ಹೇಳಿ ಯಾರನ್ನ ಕರೀತಾರೆ ಅಂದ್ರೆ ಆಂಗ್ ಸಾನ್ ಸೂಕಿ. ಅವರು ಕೂಡ ಪ್ರಜಾಪ್ರಭುತ್ವದ ಹೋರಾಟಗಾರ್ತಿ. ಆ ಹೋರಾಟಕ್ಕಾಗಿ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರವನ್ನು ಘೋಷಣೆ ಮಾಡಲಾಗಿತ್ತು. ಇಲ್ಲಿ ಎರಡು ಸಿಮಿಲಾರಿಟಿ ಬರುತ್ತೆ. ಯಾರಿಗೆ? ವೆನಿಜುವೆಲಾದ ನಾಯಕಿ ಮರಿಯಾ ಕೊರಿನಾ ಮಚಾದೋ ಮತ್ತು ಮಯನ್ಮಾರ್ನ ನಾಯಕಿ ಆಂಗ್ ಸಾನ್ ಸೂಕಿ ಇಬ್ಬರು ಕೂಡ ಪ್ರಜಾಪ್ರಭುತ್ವದ ಹೋರಾಟಗಾರರು. ಸೊ ಇಬ್ಬರಿಗೂ ಕೂಡ ನೊಬೆಲ್ ಶಾಂತಿ ಪ್ರಶಸ್ತಿ ಬಂದಿರುತ್ತೆ. ಆಂಗ್ ಸಾನ್ ಸೂಕಿ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ, ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮರಿಯಾ ಕೊರಿನಾ ಅವರಿಗೆ ಬಂದಿರುತ್ತೆ. ಹಾಗಾಗಿ ಇದು ತಮ್ಮ ಗಮನಕ್ಕೆ ಇರಬೇಕು. ಇನ್ನು ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದಾರೆ? John Clarke, Michael H Devoret ಮತ್ತು ಜಾನ್ ಮಾರ್ಟಿನಿಸ್. ಯಾವ ಕೆಲಸಕ್ಕೆ ಕೊಟ್ಟಿದ್ದಾರೆ? ಕ್ವಾಂಟಮ್ ಮೆಕ್ಯಾನಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟ ಸಂಶೋಧನೆಗೆ ಕೊಟ್ಟಿರ್ತಾರೆ. ಇನ್ನು ರಸಾಯನಶಾಸ್ತ್ರದ ನೊಬೆಲನ್ನು ಸುಸುಮು ಕಿಟಗಾವಾ, ರಿಚರ್ಡ್ ರಾಬ್ಸನ್ ಮತ್ತು ಓಮರ್ ಎಂ ಯಾಘಿ ಅವರಿಗೆ ಕೊಟ್ಟಿರ್ತಾರೆ. ಅಣು ಆರ್ಕಿಟೆಕ್ಚರ್ನ ಸಂಶೋಧನೆಗೆ ಕೊಟ್ಟಿರ್ತಾರೆ. ಇನ್ನು ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ಮೇರಿ ಇ ಬ್ರುನ್ಕೋವಾ, ಫ್ರೆಡ್ ರ್ಯಾಮ್ಸ್ಡೆಲ್ ಮತ್ತು ಶಿಮೋನ್ ಸಕಾಗುಚಿ ಅವರಿಗೆ ಕೊಟ್ಟಿರ್ತಾರೆ. ಯಾವ ಕೆಲಸಕ್ಕೆ? ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ತನ್ನದೇ ಅಂಗದ ಮೇಲೆ ದಾಳಿ ಮಾಡುವುದನ್ನು ಯಾವ ರೀತಿ ತಡೆಯುತ್ತೆ ಎಂಬುದನ್ನು ವಿವರಿಸುವ ಸಂಶೋಧನೆಗೆ ಕೊಟ್ಟಿರ್ತಾರೆ. ಇನ್ನು ಸಾಹಿತ್ಯ ನೊಬೆಲ್ ಪ್ರಶಸ್ತಿ ಹಂಗೇರಿಯ ಲೇಖಕ ಲ್ಯಾಸ್ನೋ ಕ್ರಾಸ್ಕಾ ಹೋರ್ಕಾಯ್ ಅವರಿಗೆ ಬಂದಿರುತ್ತೆ. ಸೊ ಈ ಲಿಸ್ಟ್ ಸಾಧ್ಯ ಆದರೆ ನೋಟ್ ಡೌನ್ ಮಾಡ್ಕೊಳ್ಳಿ. ಆಲ್ರೆಡಿ ಹೇಳಿರೋ ಹಾಗೆ ಒನ್ ಆರ್ the other ಎಕ್ಸಾಮಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಇತ್ತೀಚೆಗೆ ಭಾರತ ಯಾವ ದೇಶದ ಸಹಯೋಗದಲ್ಲಿ ಸೋನಾರ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುತ್ತಿದೆ? ಆಯ್ಕೆಗಳು ಅಮೆರಿಕ, ಆಸ್ಟ್ರೇಲಿಯಾ, ಬ್ರಿಟನ್, ಚೀನಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಇತ್ತೀಚೆಗೆ ಭಾರತ ಚೀನಾದ ಸಹಯೋಗದಲ್ಲಿ ಸೋನಾರ್ ತಂತ್ರಜ್ಞಾನವನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಸೋನಾರ್ ತಂತ್ರಜ್ಞಾನವನ್ನು ಭಾರತ ಯಾವ ದೇಶದೊಂದಿಗೆ ಡೆವಲಪ್ಮೆಂಟ್ ಮಾಡ್ತಾ ಇದೆ ಅಂತ ಕೇಳಿದ್ರೆ ಭಾರತ ಆಸ್ಟ್ರೇಲಿಯಾ ಜೊತೆಗೆ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಮುಖ್ಯವಾಗಿ ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ಅಂತ ನಾವು ಕರಿತೀವಿ, Defence Research and Development Organisation. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ಮತ್ತು ಆಸ್ಟ್ರೇಲಿಯಾದ ರಕ್ಷಣಾ ವಿಜ್ಞಾನ ಮತ್ತು ತಂತ್ರಜ್ಞಾನ ಗುಂಪು ನೀರಿನೊಳಗಿನ ಬೆದರಿಕೆಗಳನ್ನು ಪತ್ತೆ ಹಚ್ಚೋಕೆ ಸೋನಾರ್ ತಂತ್ರಜ್ಞಾನವನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಡಿ ಆರ್ ಡಿ ಒ ಮತ್ತು ಆಸ್ಟ್ರೇಲಿಯಾದ ಸಂಸ್ಥೆ ಈ ಒಂದು ಟೆಕ್ನಾಲಜಿಯನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಆಸ್ಟ್ರೇಲಿಯಾದ ರಕ್ಷಣಾ ವಿಜ್ಞಾನ ಮತ್ತು ತಂತ್ರಜ್ಞಾನ ಗುಂಪು ನೀರೊಳಗಿನ ಬೆದರಿಕೆಗಳನ್ನು ಪತ್ತೆ ಹಚ್ಚೋಕೆ ಸೋನಾರ್ ಟೆಕ್ನಾಲಜಿಯನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಸೋನಾರ್ ಫುಲ್ ಫಾರ್ಮ್ ಏನು? ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ ಕರಿತೀವಿ. Sound navigation and ranging. ಜಲದಡಿ ವಸ್ತುಗಳನ್ನು ಪತ್ತೆ ಹಚ್ಚೋಕೆ ಧ್ವನಿ ತರಂಗಗಳನ್ನು ಇದು ಬಳಸುತ್ತೆ. ಇದನ್ನು ಮುಖ್ಯವಾಗಿ ಸಬ್ಮೆರಿನ್ ಸಂಚಲನ, ಶತ್ರುಗಳನ್ನು ಪತ್ತೆ ಹಚ್ಚೋಕೆ ಬಳಸ್ತಾರೆ. ಇದು ಧ್ವನಿಯ ಪ್ರತಿಧ್ವನಿ ಮತ್ತು ಪ್ರತಿಬಿಂಬದ ಸಿದ್ಧಾಂತದ ಮೇಲೆ ಕೆಲಸವನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆ, ಟಿ ಡೋಮ್ ವಾಯು ರಕ್ಷಣಾ ವ್ಯವಸ್ಥೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಚೀನಾ, ಅಮೆರಿಕ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಟಿ ಡೋಮ್ ವಾಯು ರಕ್ಷಣಾ ವ್ಯವಸ್ಥೆ ಇದು ಚೀನಾದ ಒಂದು ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಚೀನಾ ಬೆದರಿಕೆಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳೋಕೆ ಟಿ ಡೋಮ್ ಅನ್ನುವಂತಹ ಒಂದು ಹೊಸ ಆಯಾಮದ ಬಹುಪದರ ವಾಯು ರಕ್ಷಣಾ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿದೆ ಅಂತ ಹೇಳಿ ಚೀನಾ ಹೇಳಿಕೊಂಡಿರುತ್ತೆ. ಸೊ ಟಿ ಡೋಮ್ ರೀತಿ ಇನ್ನೊಂದು ಐರನ್ ಡೋಮ್ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಸೊ ಐರನ್ ಡೋಮ್ ಏನಿದೆ ಇದು ಇಸ್ರೇಲ್ ದೇಶದ ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಚೀನಾ ಬೆದರಿಕೆಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳೋಕೆ ಟಿ ಡೋಮ್ ಎಂಬ ಹೊಸ ಬಹುಪದರ ವಾಯು ರಕ್ಷಣಾ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿದೆ. ಇಸ್ರೇಲ್ನಲ್ಲಿ ಬಳಕೆ ಮಾಡ್ತಾ ಇರುವಂತಹ ಐರನ್ ಡೋಮ್ ಮಾದರಿಯಲ್ಲಿ ಇದೂ ಕೂಡ ಕೆಲಸ ಮಾಡುತ್ತೆ. ಮುಖ್ಯವಾಗಿ ನಾಗರಿಕರ ಜೀವ ಮತ್ತು ಆಸ್ತಿಯನ್ನು ರಕ್ಷಣೆ ಮಾಡೋಕೆ ಈ ವ್ಯವಸ್ಥೆಯನ್ನು ಚೀನಾ ನಿರ್ಮಾಣ ಮಾಡ್ತಾ ಇದೆ. ಇನ್ನು ಐರನ್ ಡೋಮ್ ಏನಿದೆ ಇದು ಇಸ್ರೇಲ್ ದೇಶದ ರಕ್ಷಣಾ ವ್ಯವಸ್ಥೆ ಆಗುತ್ತೆ. ರಾಫೆಲ್ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ ಇದನ್ನು ಅಭಿವೃದ್ಧಿಪಡಿಸಿರುತ್ತೆ. ಎರಡ್ ಸಾವಿರದ ಹನ್ನೊಂದರಿಂದ ಇದು ಕಾರ್ಯಾಚರಣೆ ಮಾಡ್ತಾ ಇದೆ. ಇದು ರಾಕೆಟ್ ಮತ್ತು ಶೆಲ್ ದಾಳಿಗಳನ್ನು ಪತ್ತೆ ಹಚ್ಚಿ ನಾಶ ಮಾಡುತ್ತೆ. ಇಸ್ರೇಲ್ ಮತ್ತು ಹಮಾಸ್ ದಾಳಿಯಲ್ಲಿ ಇದನ್ನು ಬಳಸಲಾಗ್ತಾ ಇದೆ. ಸೊ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಸ್ರೇಲ್ ಮತ್ತು ಹಮಾಸ್ ನಡುವೆ ದಾಳಿ ಮಾಡ್ತಾ ಇದೆ. ಹಮಾಸ್ ಅನ್ನೋದು ಒಂದು ಬಂಡುಕೋರರ ಗುಂಪಾಗುತ್ತೆ. ಸೊ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡೋದಾದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಒಂದು ಯುದ್ಧ ಏರ್ಪಟ್ಟ ನಂತರ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಇವಾಗ ಅಮೆರಿಕ ಮತ್ತು ಈಜಿಪ್ಟ್ ಮಧ್ಯಸ್ಥಿಕೆಯಲ್ಲಿ, ಅಮೆರಿಕ ಈಜಿಪ್ಟ್ ದೇಶದ ಮಧ್ಯಸ್ಥಿಕೆಯಲ್ಲಿ ಹಮಾಸ್ ಮತ್ತು ಇಸ್ರೇಲ್ ನಡುವೆ ಒಂದು ಶಾಂತಿ ಒಪ್ಪಂದ ಆಗಿ ಯುದ್ಧ ಕೊನೆಗೊಳ್ತಾ ಇದೆ. ಸೊ ಹಾಗಾಗಿ ಗೊತ್ತಿರಬೇಕು ರೀಸೆಂಟ್ ಡೆವಲಪ್ಮೆಂಟ್ಸ್ ಏನು ಅಂತ. ಹಮಾಸ್ ಮತ್ತು ಇಸ್ರೇಲ್ನ ಯುದ್ಧ ಕೊನೆಗೊಳ್ತಾ ಇದೆ. ಯಾರ ಮಧ್ಯಸ್ಥಿಕೆಯಲ್ಲಿ? ಅಮೆರಿಕ ಮತ್ತು ಈಜಿಪ್ಟ್ನ ಮಧ್ಯಸ್ಥಿಕೆಯಲ್ಲಿ ಕೊನೆಗೊಳ್ತಾ ಇದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತ ಸರ್ಕಾರ ಇತ್ತೀಚೆಗೆ ಯಾವ ದೇಶಕ್ಕೆ ಐದು ಸುಸಜ್ಜಿತ ಆಂಬ್ಯುಲೆನ್ಸ್ಗಳನ್ನು ಹಸ್ತಾಂತರ ಮಾಡಿದೆ? ಆಯ್ಕೆಗಳು ನೇಪಾಳ್, ಭೂತಾನ್, ಶ್ರೀಲಂಕಾ, ಅಫ್ಘಾನಿಸ್ತಾನ್. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಇತ್ತೀಚೆಗೆ ಅಫ್ಘಾನಿಸ್ತಾನಕ್ಕೆ ಭಾರತ ಐದು ಸುಸಜ್ಜಿತ ಆಂಬ್ಯುಲೆನ್ಸ್ಗಳನ್ನು ಹಸ್ತಾಂತರ ಮಾಡಿರುತ್ತೆ. ಇತ್ತೀಚೆಗೆ ಅಫ್ಘಾನ್ ದೇಶದ ವಿದೇಶಾಂಗ ಸಚಿವ ಮುತ್ತಕಿಯವರು ಭಾರತಕ್ಕೆ ಭೇಟಿಯನ್ನು ನೀಡ್ತಾರೆ. ಈ ಒಂದು ಭೇಟಿಯ ಸಂದರ್ಭದಲ್ಲಿ ಎರಡೂ ಕಡೆ ಬೇರೆ ಬೇರೆ ರೀತಿಯಾದಂತಹ ಒಪ್ಪಂದಗಳು ಏರ್ಪಡುತ್ತೆ. ಅದರಲ್ಲೂ ಕೂಡ ಮುಖ್ಯವಾಗಿ ಏನು ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರ ಬಂದ ನಂತರ ಭಾರತ ಅಫ್ಘಾನಿಸ್ತಾನ ಜೊತೆಗೆ ರಾಜತಾಂತ್ರಿಕ ಸಂಬಂಧ ಏನಿದೆ ಒಂದು ಒಳ್ಳೆಯ ಮಟ್ಟದಲ್ಲಿ ಏರ್ಪಟ್ಟಿರುತ್ತೆ. ಮುಖ್ಯವಾಗಿ ಅಫ್ಘಾನಿಸ್ತಾನದಿಂದ ಭಾರತ ಡ್ರೈ ಫ್ರೂಟ್ಸ್ಗಳನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತೆ ಮತ್ತು ಭಾರತ ಅಫ್ಘಾನಿಸ್ತಾನಕ್ಕೆ ಒಂದು ನೆರವಿನ ಹಸ್ತವನ್ನು ಕೊಡುತ್ತೆ. ಮುಖ್ಯವಾಗಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಶಿಕ್ಷಣವನ್ನು ಕೊಡ್ತಾ ಇದೆ. ಹಾಗೆ ಕೋವಿಡ್ ಟೈಮಲ್ಲಿ ಮತ್ತು ಪ್ರವಾಹದ ಸಂದರ್ಭದಲ್ಲೂ ಕೂಡ ಅಲ್ಲಿ ನೆರವಿನ ಹಸ್ತವನ್ನು ಭಾರತ ಕೊಡ್ತಾ ಇದೆ. ಹಾಗಾಗಿ ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಒಂದು ರಾಜತಾಂತ್ರಿಕ ಸಂಬಂಧ ಏನಿದೆ ಮತ್ತೆ ಏರ್ಪಡ್ತಾ ಇದೆ. ಮತ್ತು ಅಲ್ಲಿ ವಿದೇಶಾಂಗ ಇಲಾಖೆಯನ್ನ ಸೊ ರಾಯಭಾರಿ ಒಂದು ಕಚೇರಿಯನ್ನು ಕೂಡ ಆರಂಭ ಮಾಡುತ್ತೆ ಭಾರತ ಸರ್ಕಾರ ಇಲ್ಲಿ ಅಫ್ಘಾನಿಸ್ತಾನಲ್ಲಿ. ಹಾಗಾಗಿ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಈ ಕೆಳಗಿನ ಯಾವ ನಗರದಲ್ಲಿ ಕೃತಕ ಗರ್ಭಧಾರಣೆ ತರಬೇತಿ ಕೇಂದ್ರವನ್ನು ಆರಂಭ ಮಾಡಿದೆ? ಆಯ್ಕೆಗಳು ಬೆಂಗಳೂರು, ಜಮ್ಮು ಮತ್ತು ಕಾಶ್ಮೀರ, ಹೈದರಾಬಾದ್, ಬೆಂಗಳೂರು ಹಾಗೂ ಜಮ್ಮು ಕಾಶ್ಮೀರ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಬೆಂಗಳೂರು ಮತ್ತು ಜಮ್ಮು ಕಾಶ್ಮೀರದಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಕೃತಕ ಗರ್ಭಧಾರಣೆ ತರಬೇತಿ ಕೇಂದ್ರವನ್ನು ಆರಂಭ ಮಾಡ್ತಾ ಇದೆ. ಸೊ ಇತ್ತೀಚೆಗೆ ಪಶುಪಾಲನೆ ವೃದ್ಧಿಗಾಗಿ ಬೆಂಗಳೂರಿನಲ್ಲಿ ಕೃತಕ ಗರ್ಭಧಾರಣೆ ತರಬೇತಿ ಕೇಂದ್ರವನ್ನು ಕೇಂದ್ರ ಸರ್ಕಾರ ಆರಂಭ ಮಾಡ್ತಾ ಇದೆ. ಮತ್ತು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಯೋಜನೆಗಳನ್ನು ಕೃಷಿ ಕ್ಷೇತ್ರ, ಪಶು ಸಂಗೋಪನೆ ಕ್ಷೇತ್ರ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ಒಂದು ಯೋಜನೆಗಳಿಗೆ ಕೇಂದ್ರ ಇಲಾಖೆ ಮತ್ತು ನರೇಂದ್ರ ಮೋದಿ ಅವರು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಬೆಂಗಳೂರು ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಕೃತಕ ಗರ್ಭಧಾರಣೆ ತರಬೇತಿ ಕೇಂದ್ರ ಸ್ಥಾಪನೆ ಸೇರಿ ಕೃಷಿಗೆ ಸಂಬಂಧಪಟ್ಟಂತೆ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ವಿವಿಧ ಯೋಜನೆಗಳಿಗೆ ಮೋದಿಯವರು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿನ ಪಿಎಂ ಧನಧಾನ್ಯ ಕೃಷಿ ಯೋಜನೆ ಕೂಡ ಇದರಲ್ಲಿ ಒಳಗೊಂಡಿರುತ್ತೆ. ಇನ್ನು ದ್ವಿದಳ ಧಾನ್ಯ ಮಿಷನ್ ಮತ್ತು ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆಗೆ ಕೂಡ ಇಲ್ಲಿ ಚಾಲನೆ ಸಿಗ್ತಾ ಇದೆ. ಇದರ ಉದ್ದೇಶ ಏನು ಅಂದರೆ ಧಾನ್ಯಗಳ ಉತ್ಪಾದನೆಯಲ್ಲಿ ನಮ್ಮ ದೇಶ ಸ್ವಾವಲಂಬನೆ ಸಾಧಿಸೋದು ಇದರ ಗುರಿಯಾಗುತ್ತೆ. ಪ್ರಸ್ತುತ ಧಾನ್ಯಗಳ ಉತ್ಪಾದನೆ ಎರಡುನೂರ ಐವತ್ತೆರಡು ಪಾಯಿಂಟ್ ಮೂವತ್ತೆಂಟು ಲಕ್ಷ ಟನ್ ಇದೆ. ಇದನ್ನು ಎರಡು ಸಾವಿರದ ಮೂವತ್ತರ ವೇಳೆಗೆ ಮುನ್ನೂರ ಐವತ್ತು ಲಕ್ಷ ಟನ್ಗೆ ಏರಿಸುವಂತಹ ಗುರಿಯನ್ನು ಹೊಂದಿರ್ತಾರೆ. ಈ ಯೋಜನೆಯ ಗಾತ್ರ ಹನ್ನೊಂದು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ ಇರುತ್ತೆ.
ಮುಂದಿನ ಪ್ರಶ್ನೆಯನ್ನು ನೋಡೋಣ. ಟೆನ್ ಎಕ್ಸ್ you company ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾರಿಗೆ ಸಂಬಂಧಿಸಿದೆ? ಆಯ್ಕೆಗಳು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸಚಿನ್ ತೆಂಡೂಲ್ಕರ್ ಅವರಿಗೆ ಈ ಒಂದು ಟೆನ್ ಎಕ್ಸ್ you company ಸಂಬಂಧಪಡುತ್ತೆ. ಯಾಕಂದರೆ ಇತ್ತೀಚೆಗೆ ಸಚಿನ್ ತೆಂಡೂಲ್ಕರ್ ಅವರು ತಮ್ಮ ಹೊಸ ಇನ್ನಿಂಗ್ಸನ್ನು ಆರಂಭ ಮಾಡ್ತಾರೆ. ಮೀನ್ಸ್ ಟೆನ್ ಎಕ್ಸ್ ಯು ಅನ್ನುವಂತಹ ಕ್ರೀಡಾ ಉಡುಪು ಮತ್ತು ಶೂಗಳ ಹೊಸ ಬ್ರ್ಯಾಂಡ್ ಕಂಪನಿಯನ್ನು ಅವರು ಆರಂಭ ಮಾಡ್ತಾರೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಟೆನ್ ಎಕ್ಸ್ you company ಯಾವುದಕ್ಕೆ ಸಂಬಂಧಪಟ್ಟಿದೆ, ಯಾರಿಗೆ ಸಂಬಂಧಪಟ್ಟಿದೆ? ಸಚಿನ್ ತೆಂಡೂಲ್ಕರ್ ಅವರಿಗೆ ಸಂಬಂಧಪಡುತ್ತೆ. ಇದೊಂದು ಸ್ಟಾರ್ಟಪ್ ಕಂಪನಿ ಆಗುತ್ತೆ. ಮುಖ್ಯವಾಗಿ ಶೂ ಮತ್ತು ಕ್ರೀಡಾ ಉಡುಪುಗಳನ್ನು ತಯಾರು ಮಾಡುವಂಥ ಕಂಪನಿ ಆಗುತ್ತೆ. ಸೊ ಸಚಿನ್ ತೆಂಡೂಲ್ಕರ್ ಅವರಿಗೆ ಗಾಡ್ ಆಫ್ ಕ್ರಿಕೆಟ್, ಕ್ರಿಕೆಟ್ನ ದೇವರು ಅಂತ ಕರೀತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನದ ವಿರುದ್ಧ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡ್ತಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಪ್ರಸ್ತುತ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಅನ್ನುವಂತಹ ಒಂದು ಖ್ಯಾತಿ ಇದೆ ಮತ್ತು ನೂರು ಅಂತಾರಾಷ್ಟ್ರೀಯ ಶತಕಗಳನ್ನು ಗಳಿಸಿದ ಪ್ರಥಮ ಆಟಗಾರ ಕೂಡ ಆಗ್ತಾರೆ. ಇನ್ನು ಏಕದಿನ ಕ್ರಿಕೆಟ್ನಲ್ಲಿ ಮೊದಲ ಡಬಲ್ ಸೆಂಚುರಿ ಗಳಿಸಿದ ಆಟಗಾರ ಕೂಡ ಹೌದು. ಮುಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಅತಿ ಎತ್ತರದ ಪೊಲೀಸ್ ಹುತಾತ್ಮ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ? ಆಯ್ಕೆಗಳು ಚಿಕ್ಕಬಳ್ಳಾಪುರ, ರಾಮನಗರ, ಚಾಮರಾಜನಗರ, ದೊಡ್ಡಬಳ್ಳಾಪುರ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಇತ್ತೀಚೆಗೆ ಚಾಮರಾಜನಗರದಲ್ಲಿ ಅತಿ ಎತ್ತರದ ಪೊಲೀಸ್ ಹುತಾತ್ಮ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಸೊ ಕಂಪಲ್ಸರಿಯಾಗಿ ಸ್ಟಾರ್ ಮಾರ್ಕ್ ಹಾಕೊಳ್ಳಿ ನೀವೇನಾದರೂ ಪಿ ಎಸ್ ಐ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಓದ್ತಾ ಇದ್ರೆ. ಈ ಪ್ರಶ್ನೆನ ನೂರಕ್ಕೆ ನೂರು ಎಕ್ಸ್ಪೆಕ್ಟ್ ಮಾಡಬಹುದು ತಮ್ಮ ಎಕ್ಸಾಮ್ನಲ್ಲಿ. ಚಾಮರಾಜನಗರ ಅತಿ ಎತ್ತರದ ಪೊಲೀಸ್ ಹುತಾತ್ಮ ಸ್ಮಾರಕವನ್ನು ಒಳಗೊಂಡಿರುತ್ತೆ. ಚಾಮರಾಜನಗರದ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ ಆವರಣದಲ್ಲಿ ಅತಿ ಎತ್ತರದ ಪೊಲೀಸ್ ಹುತಾತ್ಮ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಇದರ ಎತ್ತರ ಎಷ್ಟು ಅಂತ ಕೇಳ್ತಾರೆ, ಇಪ್ಪತ್ತೇಳು ಅಡಿ ಎತ್ತರ ಇದೆ. ಇನ್ನು ಭಾರತದಲ್ಲಿ ಇದು ಎರಡನೇ ಅತಿ ಎತ್ತರದ ಹುತಾತ್ಮ ಸ್ಮಾರಕ ಆಗುತ್ತೆ. ಹಾಗಾದರೆ ಮೊದಲೇದು ಎಲ್ಲಿದೆ ಅದು ಕೂಡ ಗೊತ್ತಿರಬೇಕು, ದೆಹಲಿಯ ಚಾಣಕ್ಯಪುರದಲ್ಲಿದೆ. ಇದನ್ನು ನರೇಂದ್ರ ಮೋದಿ ಅವರು ಲೋಕಾರ್ಪಣೆ ಮಾಡಿರ್ತಾರೆ. ಇದರ ಎತ್ತರ ಮೂವತ್ತು ಅಡಿ ಇದೆ. ಸೊ ದೆಹಲಿಯ ಚಾಣಕ್ಯಪುರದ ಒಂದು ಸ್ಮಾರಕ ಮೂವತ್ತು ಅಡಿ ಇದ್ದರೆ ಚಾಮರಾಜನಗರದ ಒಂದು ಹುತಾತ್ಮ ಸ್ಮಾರಕ ಇಪ್ಪತ್ತೇಳು ಅಡಿ ಇರುತ್ತೆ. ಇನ್ನು ಕರ್ನಾಟಕ ಪೊಲೀಸ್ ಧ್ಯೇಯವಾಕ್ಯ ಏನು ಅಂದರೆ ಸತ್ಯಮೇವ ಜಯತೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಒಂದು ಪೊಲೀಸ್ ಇಲಾಖೆನ ಆರಂಭ ಮಾಡ್ತಾರೆ, ಕರ್ನಾಟಕ ಪೊಲೀಸ್ ಇಲಾಖೆ. ಸೊ ಅಲ್ಲಿಯ ತನಕ ಏನಾಗಿತ್ತು ಅಂದರೆ ಮೈಸೂರು ರಾಜ್ಯ ಪೊಲೀಸ್ ಆಗಿ ಇದು ಕೆಲಸವನ್ನ ಮಾಡ್ತಾ ಇತ್ತು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಬಂಕಾಪುರ ನವಿಲು ಅಭಯಾರಣ್ಯ ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆಗಳು ಮಂಡ್ಯ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಹಾವೇರಿ ಜಿಲ್ಲೆ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಬಂಕಾಪುರ ನವಿಲು ಅಭಯಾರಣ್ಯ ಹಾವೇರಿ ಜಿಲ್ಲೆಯಲ್ಲಿದೆ.
ಇತ್ತೀಚೆಗೆ ಕರ್ನಾಟಕದ ಬೇರೆ ಬೇರೆ ಪಕ್ಷಿಧಾಮಗಳಿಗೆ ವಿದೇಶಗಳಿಂದ ಮತ್ತು ಬೇರೆ ರಾಜ್ಯಗಳಿಂದ ಪಕ್ಷಿಗಳು ವಲಸೆ ಬರ್ತಾ ಇದೆ. ಹಾಗಾಗಿ ಪಕ್ಷಿಧಾಮಗಳ ಮೇಲೆ ಎಕ್ಸಾಮ್ಸ್ನಲ್ಲಿ ಪ್ರಶ್ನೆಗಳು ಬರುತ್ತೆ. ಮುಖ್ಯವಾಗಿ ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿ ಬರುತ್ತೆ? ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಕೇಳಿದ್ದಾರೆ ಪ್ರೀವಿಯಸ್ ಎಕ್ಸಾಮ್ನಲ್ಲಿ, ಎಲ್ಲಿದೆ? ಮಂಡ್ಯ ಜಿಲ್ಲೆಯಲ್ಲಿದೆ. ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಅದು ಕೂಡ ಮಂಡ್ಯ ಜಿಲ್ಲೆಯಲ್ಲಿದೆ. ಇನ್ನು ಆದಿಚುಂಚನಗಿರಿ ಪಕ್ಷಿಧಾಮ ಅದು ಕೂಡ ಮಂಡ್ಯ ಜಿಲ್ಲೆಯಲ್ಲಿದೆ. ಇನ್ನು ಮಂಡಗದ್ದೆ ಅದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇನ್ನು ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಮಾಗಡಿ ಪಕ್ಷಿಧಾಮ ಗದಗ ಜಿಲ್ಲೆಯಲ್ಲಿದೆ. ಕಗ್ಗಲಡು ಪಕ್ಷಿಧಾಮ ತುಮಕೂರು ಜಿಲ್ಲೆ, ಬೋನಾಳ ಪಕ್ಷಿಧಾಮ ಯಾದಗಿರಿ ಜಿಲ್ಲೆ, ಇನ್ನು ಅತ್ತಿವೇರಿ ಪಕ್ಷಿಧಾಮ ಉತ್ತರ ಕನ್ನಡ ಜಿಲ್ಲೆ, ಘಟಪ್ರಭಾ ಪಕ್ಷಿಧಾಮ ಬೆಳಗಾವಿ ಜಿಲ್ಲೆ, ಶಿವನ ಸಮುದ್ರ ಪಕ್ಷಿಧಾಮ ಚಾಮರಾಜನಗರ ಜಿಲ್ಲೆ, ರಾಮದೇವರ ಬೆಟ್ಟ ಇದೆಲ್ಲಿದೆ? ರಾಮನಗರದಲ್ಲಿದೆ. ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ ಉತ್ತರ ಕನ್ನಡದಲ್ಲಿದೆ ಮತ್ತು ಬಂಕಾಪುರ ನವಿಲು ಅಭಯಾರಣ್ಯ ಇದು ಹಾವೇರಿಯಲ್ಲಿದೆ. ಈ ಒಂದು ಲಿಸ್ಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಬಂಕಾಪುರ ನವಿಲು ಅಭಯಾರಣ್ಯ ಹಾವೇರಿ ಜಿಲ್ಲೆಯಲ್ಲಿದೆ. ಗುಡವಿ ಪಕ್ಷಿಧಾಮ ಸೊರಬ, ಕೊಕ್ಕರೆಬೆಳ್ಳೂರು ಮಂಡ್ಯ, ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ. ಇನ್ನು ಕರ್ನಾಟಕದ ಪಕ್ಷಿಧಾಮಗಳಿಗೆ ವಿದೇಶಗಳಿಂದ ಪಕ್ಷಿಗಳು ವಲಸೆ ಬರುತ್ತೆ. ಕರ್ನಾಟಕದ ಪಕ್ಷಿಧಾಮಗಳ ವಿಶೇಷತೆ: ರಂಗನತಿಟ್ಟು ಪಕ್ಷಿಧಾಮ ಇದು ಕರ್ನಾಟಕದ ಅತಿದೊಡ್ಡ ಪಕ್ಷಿಧಾಮ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಇನ್ನು ಬೋನಾಳ್ ಪಕ್ಷಿಧಾಮ ಇದು ಎಲ್ಲಿದೆ? ಯಾದಗಿರಿ ಜಿಲ್ಲೆಯಲ್ಲಿ ಬರುತ್ತೆ. ಇದು ಕರ್ನಾಟಕದ ಎರಡನೇ ಅತಿದೊಡ್ಡ ಪಕ್ಷಿಧಾಮ. ಅತ್ತಿವೇರಿ ಪಕ್ಷಿಧಾಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುತ್ತೆ. ಎರಡು ಪಾಯಿಂಟ್ಗಳು ಇಂಪಾರ್ಟೆಂಟು. ಅತಿದೊಡ್ಡ ಪಕ್ಷಿಧಾಮ ರಂಗನತಿಟ್ಟು ಪಕ್ಷಿಧಾಮ, ಬೋನಾಳ್ ಪಕ್ಷಿಧಾಮ ಎರಡನೇ ಅತಿದೊಡ್ಡ ಪಕ್ಷಿಧಾಮ ಎಲ್ಲಿ ಬರುತ್ತೆ? ಯಾದಗಿರಿ ಜಿಲ್ಲೆಯಲ್ಲಿ ಬರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎತ್ತಿನ ಹೊಳೆ ಯೋಜನೆಗೆ ಸಂಬಂಧಿಸಿದಂತೆ ಸರಿಯಾದದ್ದನ್ನು ಆಯ್ಕೆ ಮಾಡಿ. ಆಯ್ಕೆಗಳು: ಕರ್ನಾಟಕದ ಕುಡಿಯುವ ನೀರಿನ ಯೋಜನೆ, ಕರ್ನಾಟಕದ ನೀರಾವರಿ ಯೋಜನೆ, ಅಂತರ್ಜಲ ಅಭಿವೃದ್ಧಿ ಯೋಜನೆ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಇದು ಕರ್ನಾಟಕದ ಕುಡಿಯುವ ನೀರಿನ ಯೋಜನೆ ಆಗುತ್ತೆ, ಎತ್ತಿನ ಹೊಳೆ ಯೋಜನೆ. ಈ ಎತ್ತಿನ ಹೊಳೆ ಯೋಜನೆಗೆ ನಾಲ್ಕುನೂರ ಮೂವತ್ತೆರಡು ಎಕರೆ ಅರಣ್ಯವನ್ನು ಮತ್ತೆ ಇಲ್ಲಿ ಒತ್ತುವರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅನುಮೋದನೆ ನೀಡಬೇಕು, ಆ ಒಂದು ಅರಣ್ಯವನ್ನು ಬಳಕೆ ಮಾಡೋಕೆ ಅನುಮೋದನೆ ನೀಡಬೇಕು ಅಂತ ಹೇಳಿ ಇವಾಗ ಸರ್ಕಾರ ಮನವಿಯನ್ನು ಮಾಡ್ತಾ ಇದೆ. ಎತ್ತಿನ ಹೊಳೆ ಯೋಜನೆ ಏನಿದೆ, ಕರ್ನಾಟಕದ ಕುಡಿಯುವ ನೀರಿನ ಯೋಜನೆ. ಈ ಯೋಜನೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸುತ್ತೆ. ನೇತ್ರಾವತಿ ನದಿಯ ಉಪನದಿ ಎತ್ತಿನ ಹೊಳೆಯಿಂದ ನೀರನ್ನು ಇಲ್ಲಿ ಹರಿಸಲಾಗುತ್ತೆ. ಕೇಳ್ತಾರೆ, ಎತ್ತಿನ ಹೊಳೆ ಯಾವ ನದಿಯ ಉಪನದಿ? ನೇತ್ರಾವತಿ ನದಿಯ ಉಪನದಿ ಆಗುತ್ತೆ. ಈ ಯೋಜನೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಒಂದು ಖರ್ಚಾಗುತ್ತೆ. ಇನ್ನು ಇತ್ತೀಚೆಗೆ ಅಂತರ್ಜಲ ಅಭಿವೃದ್ಧಿಗೆ ಕರ್ನಾಟಕ ಸರ್ಕಾರ ನೀರಿದ್ದರೆ ನಾಳೆ ಅನ್ನುವಂತಹ ಯೋಜನೆಯನ್ನು ಕೂಡ ಜಾರಿಗೆ ತಂದಿರುತ್ತೆ. ಈ ನೀರಿದ್ದರೆ ನಾಳೆ ಯೋಜನೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು ವಸಿಷ್ಠ ಸಿಂಹ ಇದರ ಒಂದು ರಾಯಭಾರಿ ಆಗಿರ್ತಾರೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಇನ್ನೊಂದು ಯೋಜನೆ ಸುದ್ದಿಯಲ್ಲಿತ್ತು, ಶಕ್ತಿ ಯೋಜನೆ. ಮಹಿಳೆಯರಿಗೆ ಒಂದು ಉಚಿತ ಬಸ್ ಪ್ರಯಾಣದ ಯೋಜನೆ ಆಗುತ್ತೆ. ಈ ಯೋಜನೆ ಒಂದು ವಿಶ್ವ ದಾಖಲೆಯನ್ನು ಮಾಡಿರುತ್ತೆ. ಅಂದರೆ ಸೊ ಐದುನೂರು ಕೋಟಿಯಷ್ಟು ಒಂದು ಉಚಿತ ಬಸ್ ಪ್ರಯಾಣ ಸೇವೆಯನ್ನು ಕಲ್ಪಿಸಿದ್ದಕ್ಕಾಗಿ ಈ ಒಂದು ಯೋಜನೆಗೆ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಕೂಡ ಸಿಕ್ಕಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ಯೋಜನೆಯ ಉದ್ದೇಶ ಏನು? ಆಯ್ಕೆಗಳು: ಮಕ್ಕಳ ಪೌಷ್ಟಿಕ ಮಟ್ಟವನ್ನು ಸುಧಾರಣೆ ಮಾಡೋದು, ಶಾಲಾ ಹಾಜರಾತಿ ಹೆಚ್ಚಳ ಮಾಡೋದು, ಶಿಕ್ಷಣ ಫಲಿತಾಂಶಗಳನ್ನು ಉತ್ತೇಜಿಸೋದು, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ಯೋಜನೆ, ಈ ಯೋಜನೆಯ ಉದ್ದೇಶ ಏನು ಅಂದರೆ ಮಕ್ಕಳ ಪೌಷ್ಟಿಕ ಮಟ್ಟವನ್ನು ಸುಧಾರಣೆ ಮಾಡೋದು, ಶಾಲೆಯ ಹಾಜರಾತಿ ಹೆಚ್ಚಳ, ಮಕ್ಕಳ ಹಾಜರಾತಿ ಹೆಚ್ಚಳವನ್ನು ಮಾಡೋದು, ಶಿಕ್ಷಣ ಫಲಿತಾಂಶಗಳನ್ನು ಉತ್ತೇಜನ ಮಾಡೋದು. ಇತ್ತೀಚೆಗೆ ಈ ಯೋಜನೆಯಡಿ ನಮ್ಮ ಕರ್ನಾಟಕ ರಾಜ್ಯದ ಒಂಬತ್ತು ಸಾವಿರದ ಮುನ್ನೂರ ಮೂವತ್ತೇಳು ಶಾಲೆಗಳ ಅಡುಗೆ ಮನೆಗಳನ್ನು ಆಧುನೀಕರಣ ಮಾಡೋಕೆ ಸರ್ಕಾರ ಮುಂದಾಗಿರುತ್ತೆ. ಪಿಎಂ ಪೋಷಣ್ ಯೋಜನೆ ಭಾರತ ಸರ್ಕಾರದ ಶಾಲಾ ಮಧ್ಯಾಹ್ನ ಭೋಜನ ಕಾರ್ಯಕ್ರಮ ಆಗುತ್ತೆ. ಇದನ್ನು ಮೊದಲು ಮಿಡ್ ಡೇ ಮೀಲ್ ಸ್ಕೀಮ್ ಅಂತ ಹೇಳಿ ಕರೀತಾ ಇದ್ರು. ಈ ಯೋಜನೆಯನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪುನರ್ನಾಮಕರಣ ಮಾಡಲಾಗಿರುತ್ತೆ. ಇದು ಸರ್ಕಾರಿ ಮತ್ತು ನೆರವಿನ ಶಾಲೆಗಳ ಒಂದರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರವನ್ನು ಒದಗಿಸುತ್ತೆ. ಈ ಯೋಜನೆ ಭಾರತದಲ್ಲಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ಮಕ್ಕಳಿಗೆ ಉಪಯೋಗ ಆಗ್ತಾ ಇದೆ. ಈ ಯೋಜನೆಯ ಉದ್ದೇಶ ಪೌಷ್ಟಿಕ ಮಟ್ಟವನ್ನು ಸುಧಾರಣೆ ಮಾಡೋದು, ಶಾಲಾ ಹಾಜರಾತಿ ಮತ್ತು ಶಿಕ್ಷಣ ಫಲಿತಾಂಶಗಳನ್ನು ಉತ್ತೇಜನ ಮಾಡೋದು. ಈ ಯೋಜನೆಗೆ ಸರ್ಕಾರಿ ಶಾಲೆಗಳ ಅಂಗನವಾಡಿ ಮಕ್ಕಳು ಕೂಡ ಸೇರಿರ್ತಾರೆ. ಈ ಯೋಜನೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೂಡಿಕೆಯನ್ನು ಮಾಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ದೇಶದಲ್ಲಿ ಏಳು ಪಾಯಿಂಟ್ ಆರರಷ್ಟು ತೀವ್ರ ಭೂಕಂಪ ಸಂಭವಿಸಿದೆ? ಆಯ್ಕೆಗಳು ಫಿಲಿಪೈನ್ಸ್, ಬಾಂಗ್ಲಾದೇಶ್, ಇಸ್ರೇಲ್, ಅಮೆರಿಕ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ಫಿಲಿಪೈನ್ಸ್ನಲ್ಲಿ ಏಳು ಪಾಯಿಂಟ್ ಆರರಷ್ಟು ತೀವ್ರ ಭೂಕಂಪ ಸಂಭವಿಸಿರುತ್ತೆ. ಇನ್ನು ಭೂಕಂಪದ ಮೇಲೆ ನಮಗೆ ಕೆಲವೊಂದು ಪಾಯಿಂಟ್ಗಳು ಗೊತ್ತಿರಬೇಕು. ಶಕ್ತಿಯ ಆಕಸ್ಮಿಕ ಬಿಡುಗಡೆಯಿಂದ ಆಗುವ ಕಂಪನಕ್ಕೆ ಭೂಕಂಪ ಅಂತ ಹೇಳಿ ಕರಿತೀವಿ. ಸೊ ಭೂಕಂಪದಲ್ಲಿ ಮುಖ್ಯವಾಗಿ ಫೋಕಸ್ ಪಾಯಿಂಟ್ ಅಂತ ಬರುತ್ತೆ. ಈ ಫೋಕಸ್ ಪಾಯಿಂಟ್ ಭೂಕಂಪ ಆಗುವ ಭೂಮಿಯ ಒಳಗಿನ ಸ್ಥಳಕ್ಕೆ ಫೋಕಸ್ ಪಾಯಿಂಟ್ ಅಂತ ಹೇಳಿ ಕರಿತೀವಿ. ಇನ್ನು ಎಪಿಸೆಂಟರ್ ಅಂತ ಬರುತ್ತೆ. ಇದು ಫೋಕಸ್ ಮೇಲ್ಭಾಗದ ಭೂಮಿಯ ಒಂದು ಮೇಲ್ಮೈ ಬಿಂದು, ಇದಕ್ಕೆ ಎಪಿಸೆಂಟರ್ ಅಂತ ಕರಿತೀವಿ. ರಿಕ್ಟರ್ ಸ್ಕೇಲ್ ಭೂಕಂಪದ ತೀವ್ರತೆಯನ್ನು ಅಳೆಯಲಾಗುತ್ತೆ. ಭೂಕಂಪದ ವೇಳೆ ಭೂಮಿಯ ಒಳಗೆ ಸಸ್ಮಿಕ್ ತರಂಗಗಳು ಹರಡುತ್ತೆ. ಪೆಸಿಫಿಕ್ ರಿಂಗ್ ಆಫ್ ಫೈರ್ ಪ್ರದೇಶದಲ್ಲಿರುವ ದೇಶಗಳು ಹೆಚ್ಚು ಭೂಕಂಪಕ್ಕೆ ಒಳಗಾಗುತ್ತೆ. ಈ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಟಿ ಟಿ ಜಗನ್ನಾಥ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು ಸಿನಿಮಾ, ರಾಜಕೀಯ, ಉದ್ಯಮ, ಸಾಹಿತ್ಯ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಉದ್ಯಮ ಕ್ಷೇತ್ರಕ್ಕೆ ಇವರು ಸಂಬಂಧಪಡ್ತಾರೆ T T Jagannath. T T Jagannath ಯಾವ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಉದ್ಯಮ ಕ್ಷೇತ್ರಕ್ಕೆ ಅವರು ಸಂಬಂಧವನ್ನು ಪಡ್ತಾರೆ. ಪ್ರೆಸ್ಟೀಜ್ ಕುಕ್ಕರ್ ತಯಾರಿಕಾ ಸಂಸ್ಥೆ ಟಿ ಟಿ ಕೆ ಪ್ರೆಸ್ಟೀಜ್ನ ಅಧ್ಯಕ್ಷ, ಅಡುಗೆ ಮನೆ ಜಗತ್ತಿನ ದೊರೆ ಎಂದು ಖ್ಯಾತರಾಗಿರುವ ಟಿ ಟಿ ಜಗನ್ನಾಥ್ ಅವರು ಇತ್ತೀಚೆಗೆ ನಿಧನವನ್ನು ಹೊಂದಿರ್ತಾರೆ. ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕ್ಲಾಸಸ್ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.